ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪುರುಷಾರ್ಥ ಮಾಡಿ ದೈವಿ ಗುಣಗಳನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ನಿಮ್ಮ ಯಾವುದೇ ಕರ್ತವ್ಯ ಅಸುರಿ ಕರ್ತವ್ಯ ಆಗಬಾರದು. ಪ್ರಶ್ನೆ: ಯಾವ ಆಸುರಿ ಗುಣ ನಿಮ್ಮ ಶೃಂಗಾರವನ್ನು ಕೆಡಿಸುತ್ತದೆ? ಉತ್ತರ: ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುವುದು, ಮುನಿಸಿಕೊಳ್ಳುವುದು, ಸೆಂಟರ್ಗೆ ಬಂದು ಕಲಹ ಮಾಡುವಂತಹದ್ದು, ದುಃಖ ಕೊಡುವಂತಹದ್ದು, ಈ ಇದೆಲ್ಲ ಅಸುರಿ ಗುಣಗಳು. ಇದು ನಿಮ್ಮ ಶೃಂಗಾರವನ್ನು ಕೆಡಿಸುತ್ತದೆ, ದೈವಿ ಗುಣಗಳ ಶೃಂಗಾರವನ್ನು ಕೆಡಿಸುತ್ತದೆ. ಯಾವ ಮಕ್ಕಳು ತಂದೆಗೆ ಮಕ್ಕಳಾಗಿಯೂ ಸಹ ಈ ಅಸುರಿ ಗುಣಗಳನ್ನು ತ್ಯಾಗ ಮಾಡುವುದಿಲ್ಲ, ಉಲ್ಟಾ ಕರ್ಮ ಮಾಡುತ್ತಾರೆ, ಅವರಿಗೆ ಬಹಳ ನಷ್ಟವಾಗುವುದು, ಲೆಕ್ಕಾಚಾರವೇ ಲೆಕ್ಕಾಚಾರವಾಗುವುದು. ತಂದೆಯ ಜೊತೆ ಧರ್ಮರಾಜನೂ ಸಹ ಇದ್ದಾರೆ. ಗೀತೆ: ಭೋಲಾನಾಥ ತಂದೆ ಬಹಳ ಭಿನ್ನವಾಗಿದ್ದಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ. ಮನುಷ್ಯರು ಗಾಯನ ಮಾಡುತ್ತಾರೆ ಮತ್ತು ತಾವು ನೋಡುತ್ತೀರಾ ದಿವ್ಯ ದೃಷ್ಟಿಯಿಂದ. ತಾವು ಬುದ್ಧಿಯಿಂದಲೂ ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಓದಿಸುತ್ತಿದ್ದಾರೆ. ಆತ್ಮವೇ ಓದುತ್ತದೆ ಶರೀರದಿಂದ. ಏನೆಲ್ಲ ಆತ್ಮವೇ ಮಾಡುತ್ತದೆ ಶರೀರದಿಂದ. ಶರೀರ ವಿನಾಶಿ, ಶರೀರವನ್ನು ಆತ್ಮ ಧಾರಣೆ ಮಾಡಿಕೊಂಡು ಪಾತ್ರ ಮಾಡುತ್ತೆ. ಆತ್ಮನಲ್ಲಿಯೇ ಪೂರ್ತಿ ಪಾತ್ರ ಅಡಕವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಪಾತ್ರವೂ ಆತ್ಮನಲ್ಲಿಯೇ ಇದೆ. ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅವರಿಂದ ತಾವು ಮಕ್ಕಳಿಗೆ ಶಕ್ತಿ ಸಿಗುವುದು. ಯೋಗದಿಂದ ಶಕ್ತಿ ಜಾಸ್ತಿ ಸಿಗುವುದು. ಅದರಿಂದ ತಾವು ಪಾವನರಾಗುತ್ತೀರಾ. ತಂದೆ ತಮಗೆ ಶಕ್ತಿ ಕೊಡುತ್ತಿದ್ದಾರೆ ವಿಶ್ವದ ಮೇಲೆ ರಾಜ್ಯ ಮಾಡಲು. ಇಷ್ಟು ಮಹಾನ್ ಶಕ್ತಿ ಕೊಡುತ್ತಾರೆ. ಆ ಸೈನ್ಸಿನವರು ಇದೆಲ್ಲ ತಯಾರು ಮಾಡುತ್ತಾರೆ ವಿನಾಶಕ್ಕಾಗಿ. ಅಂದರೆ ಬಾಂಬ್ಸೇನೆಲ್ಲ ತಯಾರು ಮಾಡ್ತಾರೆ ವಿನಾಶಕ್ಕೋಸ್ಕರ. ಅವರ ಬುದ್ಧಿ ವಿನಾಶಕ್ಕಾಗಿ ಇದೆ. ನಿಮ್ಮ ಬುದ್ಧಿ ಅವಿನಾಶಿ ಪದವಿ ಪಡೆಯಲು ಇದೆ. ತಮಗೆ ಬಹಳ ಶಕ್ತಿ ಸಿಗುವುದು. ಅದರಿಂದ ತಾವು ವಿಶ್ವದ ಮೇಲೆ ರಾಜ್ಯ ಪಡೆಯುತ್ತೀರಾ. ಅಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಇರುವುದಿಲ್ಲ. ಎಲ್ಲಿ? ಸತ್ಯಯುಗದಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಇರುವುದಿಲ್ಲ. ಅಲ್ಲಿರುವುದೇ ರಾಜ ರಾಣಿಯ ರಾಜ್ಯ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ. ಆ ತಂದೆಯನ್ನ ಎಲ್ಲರೂ ನೆನಪು ಮಾಡುತ್ತೇವೆ.
ಲಕ್ಷ್ಮೀನಾರಾಯಣರ ಮಂದಿರವನ್ನು ತಯಾರು ಮಾಡಿ ಪೂಜಿಸುತ್ತಾರೆ. ಮತ್ತೆಯೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಗಾಯನವಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಶ್ರೇಷ್ಠಾತಿ ಶ್ರೇಷ್ಠ ವಿಶ್ವದ ರಾಜ್ಯಭಾಗ್ಯ ಸಿಗುವುದು ಬೇಹದ್ದಿನ ತಂದೆಯಿಂದ. ನಿಮಗೆ ಎಷ್ಟು ಶ್ರೇಷ್ಠ ಪದವಿ ಸಿಗುವುದು ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ತಂದೆಯಿಂದ ಅಷ್ಟೆಲ್ಲ ಸಿಗತ್ತೆ ಅಂದಾಗ ತಂದೆಯನ್ನು ನೆನಪು ಮಾಡಬೇಕಲ್ವ? ಕನ್ಯೆಗೆ ಪತಿಯ ಜೊತೆ ಎಷ್ಟು ಪ್ರೀತಿ ಇರತ್ತೆ, ಎಷ್ಟು ಪತಿಯ ಹಿಂದೆ ಪ್ರಾಣವನ್ನು ಕೊಡುತ್ತಾರೆ. ಪತಿ ಶರೀರ ಬಿಟ್ಟರೆ ಎಷ್ಟು ದುಃಖ ಪಡುತ್ತಾರೆ ಅಂದಾಗ ಪತಿಯರಿಗೂ ಪತಿ ನಿಮಗೆ ಎಷ್ಟು ಶೃಂಗಾರ ಮಾಡುತ್ತಿದ್ದಾರೆ. ಈ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸಲು ಶಿವತಂದೆ ಪತಿಯರಿಗೂ ಪತಿ ಅವರೆಷ್ಟು ಶೃಂಗಾರ ಮಾಡ್ತಿದ್ದಾರೆ ಅಂದಾಗ ತಾವು ಮಕ್ಕಳಲ್ಲಿ ಎಷ್ಟು ನಶೆ ಇರಬೇಕು. ತಾವು ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಅನೇಕರಲ್ಲಿ ಇಲ್ಲಿಯವರೆಗೆ ಆಸುರಿ ಅವಗುಣಗಳಿದೆ. ಜಗಳ ಮಾಡುವುದು, ಕಲಹ ಮಾಡುವುದು, ಮುನಿಸಿಕೊಳ್ಳುವುದು, ಸೆಂಟರಲ್ಲಿ ಬಂದು ತುಂಬ ಕಲಹ ಮಾಡುವಂತಹದ್ದು, ಇನ್ನು ಏನೆಲ್ಲ ಅಸುರಿ ಗುಣಗಳಿದೆ ಬಾಬಾ ಬ ತಿಳ್ಕೊಂಡಿದ್ದಾರೆ. ಬಹಳಷ್ಟು ರಿಪೋರ್ಟ್ಸು ಬಾಬನ ಬಳಿ ಬರ್ತಾ ಇರತ್ತೆ. ಕಾಮ ಮಹಾಶತ್ರು ಇದೆ ಅಂದಾಗ ಕ್ರೋಧವೂ ಸಹ ಏನು ಕಡಿಮೆ ಶತ್ರು ಅಲ್ಲ. ಯಾರ ಮೇಲಾದರೂ ಪ್ರೀತಿ ಆಗ್ಬಿಡತ್ತೆ. ಹೇಳ್ತಾರೆ ಅವ್ರ ಮೇಲೆ ಪ್ರೀತಿ ಇದೆ, ನನ್ನ ಮೇಲೆ ಯಾಕೆ ಪ್ರೀತಿ ಇಲ್ಲ, ಅನ್ ಈ ಮಾತನ್ನು ಇವ್ರ ಜೊತೆ ಯಾಕೆ ಕೇಳಿದ್ರಿ, ನನ್ನನ್ನು ಯಾಕೆ ಕೇಳಲಿಲ್ಲ, ಈ ರೀತಿ ಈ ರೀತಿ ಮಾತನಾಡುವವರು ಸಂಶಯ ಬುದ್ಧಿ ಉಳ್ಳವರು ಬಹಳಷ್ಟು ಇದ್ದಾರೆ. ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ ಅಲ್ವಾ? ಇಂತಹವರೆಲ್ಲ ಏನು ಪದವಿ ಪಡ್ಕೊಳ್ತಾರೆ? ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ ಅಂದಾಗ ಇಂತಹ ಅವಗುಣಗಳಿರುವವರು ಏನು ಪದವಿ ಪಡ್ಕೊಳ್ತಾರೆ? ಪದವಿಯಲ್ಲಿ ಬಹಳ ವ್ಯತ್ಯಾಸ ಇರತ್ತೆ. ಕೆಲಸ ಮಾಡುವಂಥವರು, ಸ್ವಚ್ಛತೆಯ ಕಾರ್ಯ ಮಾಡುವವರು ನೋಡಿ ಒಳ್ಳೊಳ್ಳೆಯ ಮಹಲುಗಳಲ್ಲಿರ್ತಾರೆ. ಯಾರೆಲ್ಲಿರ್ತಾರೆ ಯಾರೆಲ್ಲಿರ್ತಾರೆ, ಪ್ರತಿಯೊಬ್ಬರೂ ತಮ್ಮ ಪುರುಷಾರ್ಥ ಮಾಡಿ ದೈವಿ ಗುಣಗಳನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ದೇಹಾಭಿಮಾನದಲ್ಲಿ ಬರುವುದರಿಂದ ಆಸುರಿ ಕರ್ತವ್ಯವಾಗುವುದು. ಯಾವಾಗ ದೇಹಿ ಅಭಿಮಾನಿ ಆಗಿ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತೀರಾ ಆಗ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಪುರುಷಾರ್ಥ ಆ ರೀತಿ ಮಾಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ತಾವು ಮಕ್ಕಳು ದುಃಖ ಹರ್ತ ಸುಖ ಕರ್ತ ತಂದೆಗೆ ಮಕ್ಕಳಾಗಿದ್ದೀರಾ, ಯಾರಿಗೂ ದುಃಖ ಕೊಡಬಾರದಾಗಿದೆ. ಯಾರು ಸೆಂಟರ್ ಸಂಭಾಲನೆ ಮಾಡುತ್ತಾರೆ ಅವರ ಮೇಲೆ ಬಹಳ ಜವಾಬ್ದಾರಿ ಇರುತ್ತೆ.
ಹೀಗೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಒಂದು ವೇಳೆ ಯಾರಾದರೂ ತಪ್ಪು ಮಾಡಿದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆ ಸಿಗುವುದು. ದೇಹಾಭಿಮಾನ ಬರುವುದರಿಂದ ಬಹಳ ನಷ್ಟವಾಗತ್ತೆ. ಏಕೆಂದರೆ ತಾವು ಬ್ರಾಹ್ಮಣರು ಸುಧಾರಣೆಗಾಗಿ ನಿಮಿತ್ತರಾಗಿದ್ದೀರಾ. ಒಂದು ವೇಳೆ ಸ್ವಯಂವೇ ಸುಧಾರಣೆ ಮಾಡಿಕೊಂಡಿಲ್ಲವೆಂದರೆ ಅನ್ಯರನ್ನು ಏನು ಸುಧಾರಣೆ ಮಾಡುತ್ತೀರಾ? ಬಹಳ ನಷ್ಟವಾಗುವುದು. ಪಾಂಡವ ಸರ್ಕಾರ ಅಲ್ವಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ ಅಂದಾಗ ಅವರ ಜೊತೆ ಧರ್ಮರಾಜನೂ ಇದ್ದಾರೆ. ಧರ್ಮರಾಜನ ಮೂಲಕ ಬಹಳ ದೊಡ್ಡ ಶಿಕ್ಷೆ ಅನುಭವಿಸಬೇಕಾಗುವುದು. ಅಂತಹ ಏನೇ ಕರ್ಮ ಮಾಡಿದರೂ ಬಹಳ ನಷ್ಟವಾಗುವುದು. ಲೆಕ್ಕಾಚಾರವೇ ಲೆಕ್ಕಾಚಾರವಾಗುವುದು. ಬಾಬಾರವರ ಬಳಿ ಪೂರ್ತಿ ಲೆಕ್ಕಾಚಾರ ಇರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಕೂಡ ಲೆಕ್ಕಾಚಾರವಿರುತ್ತೆ. ಹೇಳ್ತಾರೆ ಭಗವಂತ ನಿಮ್ಮ ಲೆಕ್ಕಾಚಾರ ತೆಗೆದುಕೊಳ್ಳುತ್ತಾರೆ ಎಂದು. ಇಲ್ಲಿ ತಂದೆ ಸ್ವಯಂ ಹೇಳುತ್ತಾರೆ, ಧರ್ಮರಾಜ ಬಹಳ ಲೆಕ್ಕಾಚಾರ ತೆಗೆದುಕೊಳ್ಳುತ್ತಾರೆ. ಮತ್ತೆ ಆ ಸಮಯದಲ್ಲಿ ಏನು ಮಾಡಲು ಸಾಧ್ಯ? ಸಾಕ್ಷಾತ್ಕಾರವಾಗುತ್ತೆ, ನಾನು ಈ ರೀತಿ ಮಾಡಿದ್ದೇನೆ ಎಂದು. ಅಲ್ಲಂತೂ ಹ್ಮ್, ಪೆಟ್ಟು ಬೀಳಲ್ಲ, ಸತ್ಯಯುಗದಲ್ಲಿ ಯಾವ ಪೆಟ್ಟು ಬೀಳೋದಿಲ್ಲ. ಇಲ್ಲಿಯಂತೂ ಬಹಳ ಪೆಟ್ಟು ತಿನ್ನಬೇಕಾಗುವುದು. ತಾವು ಮಕ್ಕಳು ಸತ್ಯಯುಗದಲ್ಲಿ ಗರ್ಭ ಜೈಲಲ್ಲಿ ಹೋಗುವುದಿಲ್ಲ. ಅಲ್ಲಂತೂ ಗರ್ಭ ಮಹಲ್ಲಿರತ್ತೆ, ಯಾವುದೇ ಪಾಪ ಮಾಡುವುದಿಲ್ಲ ಅಂದಾಗ ಅಂತಹ ರಾಜ್ಯ ಭಾಗ್ಯವನ್ನು ಪಡೆಯಲು ತಾವು ಮಕ್ಕಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೆಲವು ಮಕ್ಕಳು ಬ್ರಾಹ್ಮಣಿಯರಿಗಿಂತ ತೀಕ್ಷ್ಣವಾಗಿ ಹೋಗುತ್ತಾರೆ. ಅದೃಷ್ಟ ಬ್ರಾಹ್ಮಣಿಗಿಂತಲೂ ಶ್ರೇಷ್ಠವಾಗುವುದಿದೆ. ಕೆಲವ್ರಿಗೆ ಆ ರೀತಿ ಇರುತ್ತೆ, ಪುರುಷಾರ್ಥ ಮಾಡಿದ್ರೆ ಮುಂದೆ ಬರಬಹುದು. ಇದನ್ನು ಸಹ ತಂದೆ ತಿಳಿಸಿದ್ದಾರೆ. ಒಳ್ಳೆಯ ಸರ್ವಿಸ್ ಮಾಡಲಿಲ್ಲವೆಂದರೆ ಜನ್ಮ ಜನ್ಮಾಂತರಗಳಿಗಾಗಿ ದಾಸದಾಸಿಯರಾಗುತ್ತೀರಾ. ತಂದೆ ಸನ್ಮುಖದಲ್ಲಿ ಬರುತ್ತಿದ್ದಂತೆಯೇ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿಯಾಗಿ ಕುಳಿತಿದ್ದೀರಾ? ತಂದೆಗೆ ಮಕ್ಕಳ ಪ್ರತಿ ಮಹಾವಾಕ್ಯವಿದೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಲು ಬಹಳ ಪುರುಷಾರ್ಥ ಮಾಡಬೇಕು. ನಡೆದಾಡುತ್ತಾ ಸುತ್ತಾಡುತ್ತಾ ವಿಚಾರ ಸಾಗರ ಮಂಥನ ಮಾಡುತ್ತಿರಬೇಕು. ಬಹಳಷ್ಟು ಜನ ಮಕ್ಕಳಿದ್ದಾರೆ, ತಿಳಿದುಕೊಳ್ಳುತ್ತಾರೆ ನಾವು ಬೇಗ ಬೇಗ ಈ ನರಕದ ಕೊಳಕಿನ ಪ್ರಪಂಚದಿಂದ ಹೊರಬಂದು ಸುಖಧಾಮದಲ್ಲಿ ಹೋಗಬೇಕೆಂದು. ತಂದೆ ಹೇಳುತ್ತಾರೆ, ಒಳ್ಳೊಳ್ಳೆಯ ಮಹಾರಥಿಗಳು ಯೋಗದಲ್ಲಿ ಬಹಳ ಫೇಲ್ ಆಗುತ್ತಾರೆ, ಅವರಿಗೂ ಸಹ ಪುರುಷಾರ್ಥ ಮಾಡಿಸಲಾಗುವುದು. ಯೋಗವೇ ಇಲ್ಲವೆಂದರೆ ಏಕದಂ ಬಿದ್ದು ಹೋಗುತ್ತಾರೆ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಭೂಗೋಳ ಚರಿತ್ರೆ ಪೂರ್ತಿ ಬುದ್ಧಿಯಲ್ಲಿ ಬರುವುದು. ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ, ಪ್ರದರ್ಶನಿಯಲ್ಲಿ ತಿಳಿಸುವುದರಲ್ಲಿ ತುಂಬ ತೀಕ್ಷ್ಣವಾಗಿದ್ದಾರೆ. ಆದರೆ ಯೋಗ ಇಲ್ಲ, ದೈವಿ ಗುಣಗಳ ಧಾರಣೆ ಇಲ್ಲ. ಕೆಲವು ಸಲ ವಿಚಾರ ಬರುತ್ತೆ, ಏನೇನು ಸ್ಥಿತಿ ಇದೆಪ್ಪ ಮಕ್ಕಳದು, ಪ್ರಪಂಚದಲ್ಲಿ ಎಷ್ಟು ದುಃಖ ಇದೆ, ಇವ್ರ ಸ್ಥಿತಿ ಹೇಗಿದೆ, ಬೇಗ ಸಮಾಪ್ತಿ ಆಗ್ಬಿಟ್ರೆ ಚೆನ್ನಾಗಿರತ್ತೆ.
ಹ್ಮ್ ಬೇಗ ಮಕ್ಕಳೆಲ್ಲರೂ ಕಾಯ್ಕೊಂಡಿದ್ದಾರೆ ಸ್ವರ್ಗದಲ್ಲಿ ಹೋಗಲಿಕ್ಕೆ, ಬೇಗ ಸತ್ಯುಗದಲ್ಲಿ ಹೋಗಬೇಕು. ಹ್ಮ್ ಬಹಳಷ್ಟು ಜನ ಮಕ್ಕಳು ತಡವರಿಸ್ತಾ ಇರ್ತಾರೆ. ಹೇಗೆ ತಂದೆಯ ಜೊತೆ ಮಿಲನ ಮಾಡಲಿಕ್ಕೆ ತಡವರಿಸ್ತಿರ್ತಾರೆ. ಏಕೆಂದರೆ ಬಾಬಾ ನಮ್ಮನ್ನು ಸ್ವರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ, ಸ್ವರ್ಗದ ಮಾರ್ಗವನ್ನು ತೋರಿಸ್ತಾರೆ. ಅಂತಹ ತಂದೆಯನ್ನು ನೋಡಲಿಕ್ಕೆ ತಡವರಿಕೆ ಬರುತ್ತೆ. ತಿಳ್ಕೊಳ್ತಾರೆ ಅಂತಹ ತಂದೆಯ ಸನ್ಮುಖದಲ್ಲಿ ಹೋಗಿ ಪ್ರತಿದಿನ ಮುರುಳಿ ಕೇಳಬೇಕೆಂದು. ಈಗಂತೂ ತಿಳ್ಕೊಳ್ತಾರೆ ಇಲ್ಲಿ ಯಾವುದೇ ಜಂಜಾಟದ ಮಾತಿಲ್ಲ ಎಂದು. ಹೊರಗಡೆ ಇದ್ದರೆ ಎಲ್ಲರ ಜೊತೆ ಸಂಬಂಧ ನಿಭಾಯಿಸಬೇಕಾಗತ್ತೆ, ಇಲ್ಲಾಂದರೆ ಕಿಟ್ಪಿಟ್ಟಾಗ್ಬಿಡತ್ತೆ, ಜಗಳ ಘರ್ಷಣೆ ಆಗತ್ತೆ. ಅದಕ್ಕೆ ಎಲ್ಲರಿಗೂ ಧೈರ್ಯ ಕೊಡಲಾಗತ್ತೆ. ಇದರಲ್ಲಿ ಬಹಳ ಗುಪ್ತ ಪರಿಶ್ರಮವಿದೆ. ನೆನಪಿನ ಪರಿಶ್ರಮ ಯಾರಿಂದಲೂ ತಲುಪುವುದಿಲ್ಲ. ಗುಪ್ತ ನೆನಪಿನಲ್ಲಿದ್ದಾಗ ತಂದೆಯ ಡೈರೆಕ್ಷನ್ಸ್ ಅಂತೆ ನಡೆಯುತ್ತೀರಾ. ದೇಹಾಭಿಮಾನದ ಕಾರಣದಿಂದಾಗಿ ತಂದೆಯ ಡೈರೆಕ್ಷನ್ಸ್ ಅಂತೆ ನಡೆಯುವುದೇ ಇಲ್ಲ. ತಂದೆ ಹೇಳ್ತಾರೆ ಚಾರ್ಟ್ ತಯಾರು ಮಾಡಿ, ಆಗ ಬಹಳ ಉನ್ನತಿಯಾಗುತ್ತೀರಾ. ಇದನ್ನು ಯಾರು ಹೇಳಿದ್ರು? ಶಿವ ತಂದೆ ಹೇಳಿದ್ದು. ಟೀಚರ್ ಕೆಲಸ ಕೊಡ್ತಾರೆ ಅಂದಾಗ ಮಾಡ್ಕೊಂಡು ಬರಬೇಕಲ್ವಾ? ಹ್ಞೂ, ಲೌಕಿಕದಲ್ಲೂ ಟೀಚರ್ ಕೆಲಸ ಕೊಟ್ಟರೆ ಮಕ್ಕಳು ಮಾಡ್ಕೊಂಬರ್ತಾರಲ್ವ? ಇಲ್ಲಿ ಒಳ್ಳೊಳ್ಳೆಯ ಮಕ್ಕಳಿಗೂ ಸಹ ಮಾಯೆ ಮಾಡ್ಲಿಕ್ಕೆ ಬಿಡಲ್ಲ, ಹೋಮ್ವರ್ಕ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಒಳ್ಳೊಳ್ಳೆಯ ಮಕ್ಕಳ ಚಾರ್ಟ್ ಬಾಬರವರ ಬಳಿ ಬಂದಾಗ ಬಾಬಾ ಹೇಳ್ತಾರೆ, ನೋಡಿ ಹೇಗೆ ನೆನಪಿನಲ್ಲಿರಬೇಕೆಂದು ತಿಳ್ಕೊಳ್ತಾರೆ. ನಾವು ಆತ್ಮರು ಪ್ರಿಯತಮೆಯರಾಗಿದ್ದೇವೆ, ಶಿವ ತಂದೆ ಒಬ್ಬ ಪ್ರಿಯತಮ ಆಗಿದ್ದಾರೆ. ಲೌಕಿಕದವರೆಲ್ಲ ಶಾರೀರಿಕ ಪ್ರಿಯತಮ ಪ್ರಿಯತಮೆಯಾಗಿದ್ದಾರೆ, ಅನೇಕ ಪ್ರಕಾರದವರು. ತಾವು ಬಹಳ ಹಳಬರು, ಪ್ರಿಯತಮೆಯರಾಗಿದ್ದೀರಾ. ಈಗ ತಾವು ದೇಹಿ ಅಭಿಮಾನಿ ಆಗಬೇಕು. ಸ್ವಲ್ಪ ಸಹನೇನೂ ಮಾಡ್ಕೊಳ್ಬೇಕಾಗತ್ತೆ. ಮಿಯಾ ಮಿಟ್ಟು ಆಗಬಾರ್ದು, ಮುಟ್ಟಿದರೆ ಮುನಿಯಂತೆ ಆಗಬಾರ್ದು, ನಾನೇ ಗ್ರೇಟು ಅಂತನೂ ತಿಳ್ಕೊಳ್ಬಾರ್ದು. ಬಾಬಾ ಈ ರೀತಿ ಹೇಳಲ್ಲ, ಮೂಳೆಗಳನ್ನು ಸವಸ್ಬಿಡಿ, ಮೂಳೆಗಳನ್ನು ಇಲ್ಲಿ ಕೊಟ್ಟುಬಿಡಿ ಅಂತ ಹೇಳಲ್ಲ. ಬಾಬಾ ಅಂತೂ ಹೇಳ್ತಾರೆ ಆರೋಗ್ಯನೂ ಚೆನ್ನಾಗಿ ಇಟ್ಕೊಳ್ಳಿ, ಆದರೆ ಸರ್ವೀಸು ಒಳ್ಳೆಯ ರೀತಿ ಮಾಡಿ. ಆರೋಗ್ಯ ಚೆನ್ನಾಗಿತ್ತು ಅಂದರೆ ಸರ್ವೀಸು ಸಹ ಚೆನ್ನಾಗಿ ಮಾಡ್ತೀರಾ. ಕಾಯಿಲೆ ಬಿದ್ದಿದ್ದೀರಾ ಅಂತಂದರೆ ಸುಮ್ಮನೆ ಒಂದು ಮೂಲೆಯಲ್ಲಿ ಬಿದ್ದಿರ್ತೀರಾ. ಕೆಲವರು ಹಾಸ್ಪಿಟಲಲ್ಲಿಯೂ ಕೂಡ ತಿಳಿಸುವ ಸರ್ವಿಸ್ ಮಾಡ್ತಾರೆ ಅಂದಾಗ ಡಾಕ್ಟರ್ಸು ಹೇಳುತ್ತಾರೆ, ಇವರಂತೂ ಫರಿಷ್ಠೆಗಳಪ್ಪ ಅಂತಾರೆ. ಚಿತ್ರಗಳು ಜೊತೆಯಲ್ಲಿ ತಗೊಂಡೋಗ್ತೀರಾ. ಯಾರು ಈ ರೀತಿ ಸರ್ವಿಸ್ ಮಾಡ್ತೀರಾ ಅಂತಹವರಿಗೆ ದಯಾಹೃದಯಿ ಎಂದು ಹೇಳಲಾಗುವುದು. ಸರ್ವಿಸ್ ಮಾಡಿದಾಗ ಯಾರಾದರೂ ತಯಾರಾಗುತ್ತಾರೆ. ಎಷ್ಟೆಷ್ಟು ನೆನಪಿನ ಬಲದಲ್ಲಿರುತ್ತೀರಾ ಅಷ್ಟು ಮನುಷ್ಯರಿಗೆ ತಮ್ಮ ಕಡೆ ಆಕರ್ಷಣೆ ಬರುತ್ತೆ. ಇದರಲ್ಲಿಯೇ ತಾಕತ್ತಿರುವಂತಹದ್ದು. ಹೇಳಲಾಗತ್ತೆ ಮೊದಲು ಪವಿತ್ರತೆ, ನಂತರ ಶಾಂತಿ ಮತ್ತು ಸುಖ. ನೆನಪಿನ ಬಲದಿಂದ ತಾವು ಪವಿತ್ರರಾಗುತ್ತೀರಾ, ಅನಂತರ ಜ್ಞಾನದ ಬಲ. ನೆನಪಿನಲ್ಲಿ ಬಲಹೀನರಾಗಬೇಡಿ. ನೆನಪಿನಲ್ಲಿಯೇ ವಿಘ್ನಗಳು ಬರುತ್ತವೆ. ನೆನಪಿನಲ್ಲಿರುವುದರಿಂದ ತಾವು ಪವಿತ್ರರಾಗುತ್ತೀರಾ ಮತ್ತು ದೈವಿ ಗುಣಗಳು ಬರುತ್ತವೆ.
ಬಾಬಾರವರ ಮಹಿಮೆಯಂತೂ ತಿಳಿದುಕೊಂಡಿದ್ದೀರಾ. ತಂದೆ ಎಷ್ಟು ಸುಖ ಕೊಡುತ್ತಾರೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ತಮ್ಮನ್ನ ಸುಖಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಕೆಲವು ಮಕ್ಕಳು ಡಿಸ್ಸರ್ವಿಸ್ ಮಾಡಿ ತಮಗೆ ತಾವೇ ಹೇಗೆ ಶಾಪ ಕೊಟ್ಕೊಳ್ತಾರೆ, ತಮ್ಮನ್ನು ತಾವೇ ಶಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ. ಬೇರೆಯವರಿಗೂ ಕೂಡ ತುಂಬ ಬೇಜಾರು ಮಾಡಿಸ್ತಿರ್ತಾರೆ. ಕುಪುತ್ರ ಮಕ್ಕಳಾಗಿದ್ದಾರೆ ಅಂದಾಗ ತಮಗೆ ತಾವೇ ಶಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ. ಡಿಸ್ಸರ್ವಿಸ್ ಮಾಡುವುದರಿಂದ ಏಕದಂ ಬಂದು ನೆಲದಲ್ಲಿ ಬೀಳುತ್ತಾರೆ. ಬಹಳಷ್ಟು ಜನ ಮಕ್ಕಳಿದ್ದಾರೆ, ವಿಕಾರದಲ್ಲಿ ಬೀಳುತ್ತಿರುತ್ತಾರೆ ಅಥವಾ ಕ್ರೋಧದಲ್ಲಿ ಬಂದು ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಅನೇಕ ಪ್ರಕಾರದ ಮಕ್ಕಳು ಇಲ್ಲಿ ಕುಳಿತಿದ್ದೀರಾ, ಇಲ್ಲಿಂದ ರಿಫ್ರೆಶ್ ಆಗಿ ಹೋಗ್ತೀರಾ, ಮತ್ತೆ ತಪ್ಪುಗಳ ಪಶ್ಚಾತ್ತಾಪ ಮಾಡಿಕೊಳ್ಳುತ್ತೀರಾ. ಮತ್ತೆಯೂ ಸಹ ಪಶ್ಚಾತ್ತಾಪದಿಂದ ಕ್ಷಮೆ ಅಂತೂ ಸಿಗೋದಿಲ್ಲ ಅಲ್ವಾ? ತಂದೆ ಹೇಳ್ತಾರೆ, ಕ್ಷಮೆ ತಮ್ಮ ಮೇಲೆ ತಾವೇ ಮಾಡಿಕೊಳ್ಳಿ, ನೆನಪಿನಲ್ಲಿ ಇರಿ. ತಂದೆ ಯಾರಿಗೂ ಕ್ಷಮೆ ಮಾಡುವುದಿಲ್ಲ. ಇದಂತೂ ವಿದ್ಯಾಭ್ಯಾಸ. ತಂದೆ ಓದಿಸುತ್ತಾರೆ, ಮಕ್ಕಳು ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಂಡು ಓದಬೇಕು. ಮ್ಯಾನರ್ಸು ಚೆನ್ನಾಗಿಟ್ಟುಕೊಳ್ಳಬೇಕು, ಒಳ್ಳೆಯ ನಡತೆ ಇರಬೇಕು. ಬಾಬಾರವರು ಬ್ರಾಹ್ಮಣಿಗೆ ಹೇಳ್ತಾರೆ, ರಿಜಿಸ್ಟರ್ ತೆಗೆದುಕೊಂಡು ಬನ್ನಿ ಎಂದು. ಒಬ್ಬೊಬ್ಬರ ಸಮಾಚಾರವನ್ನು ಕೇಳಿ ತಿಳುವಳಿಕೆ ಕೊಡಲಾಗುವುದು, ಶಿಕ್ಷಣ ಕೊಡಲಾಗುವುದು. ಅಂದಾಗ ತಿಳ್ಕೊಳ್ತಾರೆ, ಬ್ರಾಹ್ಮಣಿ ರಿಪೋರ್ಟ್ ಕೊಟ್ಟರು, ದೂರ ಹೇಳಿದ್ರು ಬಾಬರವ್ರಿಗೆ ಅಂತ ಹೇಳಿ ಮತ್ತಷ್ಟು ಜಾಸ್ತಿ ಡಿಸ್ಸರ್ವಿಸ್ ಮಾಡಲಿಕ್ಕೆ ತೊಡಗ್ತಾರೆ. ಬಾಬಾ ಹೇಳ್ತಾರೆ ರಿಪೋರ್ಟ್ ಕೊಡಿ ಅಂತ. ಬ್ರಾಹ್ಮಣಿ ಒಂದು ವೇಳೆ ರಿಪೋರ್ಟ್ ಕೊಟ್ಟರೆ ಬಾಬ್ರವ್ರಿಗೆ ಹೇಳಿದ್ರೆ ಅಥವಾ ನಿಮಿತ್ತರಿಗೆ ಹಿರಿಯರಿಗೆ ಹೇಳಿದ್ರೆ ಇನ್ನಷ್ಟು ಕೋಪ ಮಾಡಿಕೊಂಡು ಇನ್ನಷ್ಟು ಡಿಸ್ಸರ್ವಿಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ತುಂಬ ಪರಿಶ್ರಮ ಆಗತ್ತೆ. ಮಾಯೆ ಬಹಳ ದೊಡ್ಡ ಶತ್ರುವಾಗಿದೆ. ಮಂಗಗಳಿಂದ ಮಂದಿರಕ್ಕೆ ಯೋಗ್ಯರಾಗಲು ಬಿಡುವುದಿಲ್ಲ. ಶ್ರೇಷ್ಠ ಪದವಿ ಪಡೆಯುವುದಕ್ಕೆ ಬದಲಾಗಿ ಮತ್ತಷ್ಟು ಬಿಲ್ಕುಲ್ ಕೆಳಮಟ್ಟದಲ್ಲಿ ಬಂದು ಬೀಳುತ್ತಾರೆ. ಮತ್ತೆ ಅಂತಹವರು ಎಂದಿಗೂ ಎದ್ದೇಳಲು ಆಗುವುದೇ ಇಲ್ಲ, ಹಾಗೆಯೇ ಸಾಯುತ್ತಾರೆ. ಬಾಬಾ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಇದು ಬಹಳ ಶ್ರೇಷ್ಠ ಗುರಿಯಾಗಿದೆ, ವಿಶ್ವಕ್ಕೆ ಮಾಲೀಕರಾಗುವುದು. ದೊಡ್ಡ ವ್ಯಕ್ತಿಗಳ ಮಕ್ಕಳು ಬಹಳ ರಾಯಲ್ಟಿಯಿಂದ ಇರುತ್ತಾರೆ. ಎಲ್ಲಿ ತಂದೆಯ ಗೌರವ ಕಳೆಯುತ್ತೋ ಅನ್ನುವ ಭಯಾನೂ ಇರುತ್ತೆ, ಬಹಳ ಘನತೆಯಿಂದ ಇರ್ತಾರೆ. ಹೇಳ್ತಾರೆ, ನಿಮ್ಮ ತಂದೆ ಎಷ್ಟು ಒಳ್ಳೆಯವರು, ನೀವ್ಯಾಕಿಷ್ಟು ಕುಪುತ್ರರಾಗಿದ್ದೀರಾ ಅಂತ ಯಾರು ಕೇಳಿಬಿಡ್ತಾರೋ ಅಂತ ಘನತೆಯಿಂದ ಇರ್ತಾರೆ. ತಾವು ತಮ್ಮ ತಂದೆಯ ಗೌರವವನ್ನು ಕಳೀತಾ ಇದ್ದೀರಾ, ಇಲ್ಲಂತೂ ಪ್ರತಿಯೊಬ್ಬರು ತಮ್ಮ ಗೌರವವನ್ನು ಕಳ್ಕೊಳ್ತಾರೆ.
ಹ್ಮ್, ಇಲ್ಲಿ ಬಾಬನ ಮಕ್ಕಳಾಗಿ ಡಿಸ್ಸರ್ವಿಸ್ ಮಾಡಿದ್ರೆ ಒಂದು ಬಾಬನ ಗೌರವವೂ ಕಳೆದೋಗುತ್ತೆ, ಮತ್ತು ತಮ್ಮ ಗೌರವವನ್ನು ತಾವೇ ಕಳ್ಕೊಳ್ತೀರಾ, ಮತ್ತು ಬಹಳ ಶಿಕ್ಷೆಗಳನ್ನು ಅನುಭವಿಸ್ಬೇಕಾಗತ್ತೆ. ಬಾಬಾ ವಾರ್ನಿಂಗ್ ಕೊಡ್ತಾರೆ, ಮಕ್ಕಳೇ ಬಹಳ ಎಚ್ಚರಿಕೆಯಿಂದ ಇರಿ, ಜೈಲ್ ಬರ್ಡ್ಸ್ ಆಗಬೇಡಿ, ಬಂಧನದ ಪಕ್ಷಿಗಳು ಆಗಬೇಡಿ. ಅಂದರೆ ತಮ್ಮದೇ ಆದಂತಹ ವಿಕಾರಗಳ, ತಮ್ಮದೇ ಆದಂತಹ ದುಃಖ, ಅಶಾಂತಿ, ಮನಸ್ತಾಪಗಳ ಬಂಧನದಲ್ಲಿ ಇರಬೇಡಿ. ಜೈಲ್ ಬರ್ಡ್ಸು ಇಲ್ಲಿರ್ತಾರೆ ಸತ್ಯುಗದಲ್ಲಿ, ಅಂದರೆ ಈ ಪ್ರಪಂಚದಲ್ಲಿ ಜೈಲ್ ಬರ್ಡ್ಸ್ ಇವೆ. ಸತ್ಯಯುಗದಲ್ಲಿ ಯಾವ ಜೈಲು ಇರುವುದಿಲ್ಲ. ಮತ್ತೆಯೂ ವಿದ್ಯಾಭ್ಯಾಸ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು. ತಪ್ಪುಗಳನ್ನು ಮಾಡಬೇಡಿ, ಯಾರಿಗೂ ದುಃಖ ಕೊಡಬೇಡಿ. ನೆನಪಿನ ಯಾತ್ರೆಯಲ್ಲಿ ಇರಿ. ನೆನಪೇ ಕೆಲಸಕ್ಕೆ ಬರುವುದು. ಪ್ರದರ್ಶನಿಯಲ್ಲಿಯೂ ಮುಖ್ಯ ಮಾತನ್ನು ಇದನ್ನೇ ತಿಳಿಸಿರಿ. ತಂದೆಯ ನೆನಪಿನಿಂದಲೇ ಪಾವನರಾಗುತ್ತೀರಾ. ಪಾವನರಾಗಲು ಎಲ್ಲರೂ ಬಯಸುತ್ತಾರೆ. ಇದಿರುವುದೇ ಪತಿತ ಪ್ರಪಂಚ. ಸರ್ವರ ಸದ್ಗತಿ ಮಾಡುವವರು ಒಬ್ಬ ತಂದೆ ಬಂದಿದ್ದಾರೆ. ಕ್ರೈಸ್ತ, ಬುದ್ಧ ಇವರು ಯಾರ ಸದ್ಗತಿಯೂ ಮಾಡುವುದಿಲ್ಲ. ಮತ್ತು ಬ್ರಹ್ಮರವರ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ಬ್ರಹ್ಮರವರಿಗೆ ಸದ್ಗತಿ ದಾತ ಎಂದು ಹೇಳುವುದಿಲ್ಲ. ಯಾರು ದೇವಿ ದೇವತಾ ಧರ್ಮಕ್ಕೆ ನಿಮಿತ್ತರಾಗುತ್ತಾರೆ. ಬಲೆ ದೇವಿ ದೇವತಾ ಧರ್ಮದ ಸ್ಥಾಪನೆಯಂತೂ ಶಿವ ತಂದೆ ಮಾಡುತ್ತಾರೆ. ಮತ್ತೆಯೂ ಹೆಸರು ಬರುತ್ತಲ್ವ, ಬ್ರಹ್ಮ ವಿಷ್ಣು ಶಂಕರ ಎಂದು, ತ್ರಿಮೂರ್ತಿ ಬ್ರಹ್ಮ ಅಂತ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಇವರು ಸಹ ಗುರು ಅಲ್ಲ, ಗುರು ಅಂತೂ ಒಬ್ಬರೇ ಆಗಿದ್ದಾರೆ. ಅವರ ಮೂಲಕ ತಾವು ಆತ್ಮೀಕ ಗುರು ಆಗುತ್ತೀರಾ. ಬಾಕಿ ಅವರಾಗಿದ್ದಾರೆ ಧರ್ಮಸ್ಥಾಪಕರು. ಧರ್ಮಸ್ಥಾಪಕರಿಗೆ ಸದ್ಗತಿ ದಾತ ಎಂದು ಹೇಗೆ ಹೇಳಲು ಸಾಧ್ಯ? ಇದು ಬಹಳ ಆಳವಾದ ಮಾತಾಗಿದೆ ತಿಳಿದುಕೊಳ್ಳಲು. ಅನ್ಯ ಧರ್ಮಸ್ಥಾಪಕರಂತೂ ಕೇವಲ ಧರ್ಮಸ್ಥಾಪನೆ ಮಾಡುತ್ತಾರೆ, ನಂತರ ಆ ಧರ್ಮದ ಆತ್ಮಗಳು ಬರುತ್ತಾರೆ. ಅವರೇನು ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುವುದಿಲ್ಲ. ಅವರು ಅಂತೂ ಪುನರ್ಜನ್ಮದಲ್ಲಿ ಬರಲೇಬೇಕಾಗುವುದು. ಎಲ್ಲರಿಗಾಗಿ ಈ ತಿಳುವಳಿಕೆ ಇದೆ. ಒಬ್ಬ ಗುರು ಸದ್ಗತಿಗಾಗಿ ಯಾರೂ ಇಲ್ಲ, ಒಬ್ಬ ಗುರುವೂ ಇಲ್ಲ. ಶಿವ ತಂದೆ ಒಬ್ಬರೇ ಎಲ್ಲರ ಸದ್ಗತಿ ಮಾಡುವವರು. ತಂದೆ ತಿಳಿಸುತ್ತಾರೆ, ಗುರು ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ, ಅವರೇ ಸದ್ಗತಿದಾತ ಮುಕ್ತಿದಾತ. ತಿಳಿಸ್ಬೇಕು, ನಮ್ಮ ಗುರು ಒಬ್ಬರೇ ಇದ್ದಾರೆ, ಅವರು ಸದ್ಗತಿ ಕೊಡುತ್ತಾರೆ, ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಬಹಳ ಸ್ವಲ್ಪ ಜನ ಇರುತ್ತಾರೆ. ಅಲ್ಲಿ ಯಾರ ರಾಜ್ಯವಿತ್ತು? ಚಿತ್ರಗಳಂತೂ ತೋರಿಸ್ತಾರಲ್ವ, ಭಾರತವಾಸಿಗಳೇ ಒಪ್ಪುತ್ತಾರೆ. ದೇವತೆಗಳ ಪೂಜಾರಿಗಳು ತಕ್ಷಣ ಒಪ್ಪಿಕೊಳ್ಳುತ್ತಾರೆ, ಇವರಂತೂ ಸ್ವರ್ಗಕ್ಕೆ ಮಾಲೀಕರೆಂದು. ಸ್ವರ್ಗದಲ್ಲಿ ಇವರ ರಾಜ್ಯವಿತ್ತು. ಬಾಕಿ ಎಲ್ಲ ಆತ್ಮರು ಎಲ್ಲಿದ್ದರು? ಅವಶ್ಯವಾಗಿ ಹೇಳ್ತಾರೆ ನಿರಾಕಾರಿ ಪ್ರಪಂಚದಲ್ಲಿದ್ದರೆಂದು. ಇದನ್ನು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ, ಮೊದಲು ಏನೂ ಗೊತ್ತಿರಲಿಲ್ಲ.
ಈಗ ನಿಮ್ಮ ಬುದ್ಧಿಯಲ್ಲಿ ಚಕ್ರ ಸುತ್ತುತ್ತಿರತ್ತೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತದಲ್ಲಿ ಇವರ ರಾಜ್ಯವಿತ್ತು. ಯಾವಾಗ ಜ್ಞಾನದ ಪ್ರಾರಬ್ಧ ಪೂರ್ತಿಯಾಯಿತು ಆಗ ಭಕ್ತಿ ಶುರುವಾಗುವುದು. ಯಾವಾಗ ಜ್ಞಾನದ ಪ್ರಾರಬ್ಧ ಪೂರ್ತಿ ಆಗತ್ತೆ ಆಗ ಭಕ್ತಿ ಶುರುವಾಗತ್ತೆ. ಮತ್ತೆ ಬೇಕು ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ ಅಷ್ಟೇ. ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಹಳೆಯ ಪ್ರಪಂಚದ ಜೊತೆ ಮನಸ್ಸು ದೂರ ಆಗತ್ತೆ. ಅಲ್ಲಿ ಪತಿ ಮಕ್ಕಳು ಎಲ್ಲರೂ ಅಂತಹವರೇ ಸಿಗ್ತಾರೆ. ಬೇಹದ್ದಿನ ತಂದೆಯಂತೂ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಯಾರು ವಿಶ್ವಕ್ಕೆ ಮಾಲೀಕರಾಗುವ ಮಕ್ಕಳಿದ್ದಾರೆ ಅವರ ವಿಚಾರ ಬಹಳ ಶ್ರೇಷ್ಠವಾಗಿರುತ್ತೆ, ಬಹಳ ರಾಯಲ್ ಆಗಿರುತ್ತೆ, ನಡತೆಯು ಬಹಳ ರಾಯಲ್ ಇರುತ್ತೆ. ಭೋಜನ ಬಹಳ ಕಡಿಮೆ ತಗೊಳ್ತಾರೆ, ಜಾಸ್ತಿ ಲಾಲಚಿಟ್ಟುಕೊಳ್ಳುವುದಿಲ್ಲ. ನೆನಪಿನಲ್ಲಿರುವಂತಹವರ ಭೋಜನ ಬಹಳ ಸೂಕ್ಷ್ಮವಾಗಿರುತ್ತೆ. ಅನೇಕರಿಗೆ ತಿನ್ನುವುದರಲ್ಲಿ ಬುದ್ಧಿ ಹೊರಟೋಗುತ್ತೆ. ತಾವು ಮಕ್ಕಳಿಗಂತೂ ಖುಷಿ ಇದೆ, ವಿಶ್ವಕ್ಕೆ ಮಾಲೀಕರಾಗುವ ಖುಷಿ ಹೇಳಲಾಗತ್ತೆ. ಖುಷಿಯಂತಹ ಆಹಾರ ಯಾವುದೂ ಇಲ್ಲ. ಈ ರೀತಿ ಖುಷಿಯಲ್ಲಿ ಸದಾ ಇದ್ದಾಗ ಊಟ ತಿಂಡಿ ಎಲ್ಲ ಕಡಿಮೆ ಆಗ್ಬಿಡತ್ತೆ. ಸ್ವಲ್ಪ ತಿಂದರೂ ಸಾಕಾಗ್ಬಿಡತ್ತೆ. ಬಹಳ ತಿನ್ನುವುದರಿಂದ ಬಹಳ ಭಾರಿ ಅನ್ಸುತ್ತೆ, ಮತ್ತೆ ತೂಕಡಿಕೆ ಬರ್ತಾ ಇರತ್ತೆ, ತೂಕುಡಿಸ್ತಿರ್ತಾರೆ. ಮತ್ತೆ ಹೇಳ್ತಾರೆ ಬಾಬಾ ನಿದ್ದೆ ಬರುತ್ತೆ ಎಂದು. ಭೋಜನ ಸದಾ ಏಕರಸವಾಗಿ ಇರಬೇಕು. ಈ ರೀತಿ ಎಲ್ಲ ಒಳ್ಳೆ ಊಟ ಇದೆ, ಅದಕ್ಕೆ ಜಾಸ್ತಿ ತಿಂದುಬಿಟ್ವಿ, ಆ ರೀತಿ ಆಗಬಾರ್ದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ನಾವು ದುಃಖಹರ್ತ ಸುಖಕರ್ತ ತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಯಾರಿಗೂ ದುಃಖ ಕೊಡಬಾರದು. ಡಿಸ್ಸರ್ವಿಸ್ ಮಾಡಿ ತಮಗೆ ತಾವೇ ಶ್ರಾಪಿತರನ್ನಾಗಿ ಮಾಡಿಕೊಳ್ಳಬಾರದು. ಎರಡನೇ ಪಾಯಿಂಟು, ತಮ್ಮ ವಿಚಾರಗಳು ಬಹಳ ಶ್ರೇಷ್ಠ ಮತ್ತು ಬಹಳ ರಾಯಲ್ ಆಗಿಟ್ಟುಕೊಳ್ಳಬೇಕು. ದಯಾಹೃದಯಿ ಆಗಿ ಸರ್ವಿಸ್ನಲ್ಲಿ ತತ್ಪರರಾಗಿ ಇರಬೇಕು. ತಿನ್ನುವ ಕುಡಿಯುವ ಲಾಲಚನ್ನು ಬಿಟ್ಟು ಬಿಡಬೇಕು. ವರದಾನ, ಆನೆಸ್ಟಾಗಿ ಸ್ವಯಂವನ್ನು ತಂದೆಯ ಮುಂದೆ ಸ್ಪಷ್ಟ ಮಾಡಿಕೊಳ್ಳುವಂತಹ ಅತ್ತುವ ಕಲೆಯ ಅನುಭವಿಗಳಾಗಿರಿ. ಆನೆಸ್ಟಾಗಿ ಸ್ವಯಂವನ್ನು ತಂದೆಯ ಮುಂದೆ ಸ್ಪಷ್ಟಪಡಿಸುವಂತಹ ಹತ್ತುವ ಕಲೆಯ ಅನುಭವಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಸ್ವಯಂವನ್ನು ಹೇಗಿದ್ದೀರಾ, ಏನಾಗಿದ್ದೀರಾ ಹಾಗೆಯೇ ತಂದೆಯ ಮುಂದೆ ಪ್ರತ್ಯಕ್ಷ ಮಾಡಿಕೊಳ್ಳುವುದೇ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಹತ್ತುವ ಕಲೆಯ ಸಾಧನವಾಗಿದೆ. ಬುದ್ಧಿಯಲ್ಲಿ ಏನೆಲ್ಲ ಅನೇಕ ಪ್ರಕಾರದ ಹೊರೆ ಇದೆ, ಅದನ್ನು ಸಮಾಪ್ತಿ ಮಾಡುವ ಸಹಜ ಯುಕ್ತಿ ಇದಾಗಿದೆ. ಆನೆಸ್ಟಾಗಿ ಸ್ವಯಂವನ್ನು ತಂದೆಯ ಮುಂದೆ ಸ್ಪಷ್ಟಪಡಿಸಬೇಕಂದ್ರೆ ಅರ್ಥ ಪುರುಷಾರ್ಥದ ಮಾರ್ಗವನ್ನು ಸ್ಪಷ್ಟ ಮಾಡಿಕೊಳ್ಳುವುದಾಗಿದೆ. ಎಂದಿಗೂ ಚತುರತೆಯಿಂದ ಮನ್ಮತ ಮತ್ತು ಪರಮತದ ಪ್ಲ್ಯಾನ್ ಮಾಡಿ ತಂದೆ ಅಥವಾ ನಿಮಿತ್ತ ಆಗಿರುವ ಆತ್ಮಗಳ ಮುಂದೆ ಯಾವುದೇ ಮಾತಿಟ್ಟರೆ ಅದು ಆನೆಸ್ಟ್ ಅಲ್ಲ, ಪ್ರಾಮಾಣಿಕತೆ ಅಲ್ಲ. ಪ್ರಾಮಾಣಿಕತೆ ಅಂದರೆ ಅರ್ಥ ಹೇಗೆ ಬಾಬಾ ಇದ್ದಾರೆ, ತಂದೆ ಇದ್ದಾರೆ, ಹೇಗಿದ್ದಾರೆ ಹಾಗೆ ಮಕ್ಕಳ ಮುಂದೆ ಪ್ರತ್ಯಕ್ಷವಾಗಿದ್ದಾರೆ, ಹಾಗೆ ಮಕ್ಕಳು ಸಹ ತಂದೆಯ ಮುಂದೆ ಪ್ರತ್ಯಕ್ಷವಾಗಿರಿ. ಸ್ಲೋಗನ್: ಯಾರು ಸದಾ ಸರ್ವಸ್ವ ತ್ಯಾಗಿಯ ಸ್ಥಿತಿಯಲ್ಲಿ ಪೊಸಿಷನಲ್ಲಿ ಇರುತ್ತಾರೆ ಅವರೇ ಸತ್ಯವಾದ ತಪಸ್ವಿಗಳು. ಯಾರು ಸದಾ ಸರ್ವಸ್ವ ತ್ಯಾಗಿಯ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಾರೆ ಅವರೇ ಸತ್ಯವಾದ ತಪಸ್ವಿಗಳು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ವರ್ತಮಾನ ಭವಿಷ್ಯದ ದರ್ಪಣವಾಗಿದೆ. ವರ್ತಮಾನದ ಸ್ಥಿತಿ ಅಂದರೆ ಅರ್ಥ ದರ್ಪಣದ ಮೂಲಕ ತಮ್ಮ ಭವಿಷ್ಯವನ್ನು ಸ್ಪಷ್ಟವಾಗಿ ನೋಡಿಕೊಳ್ಳಬಹುದು. ಭವಿಷ್ಯ ರಾಜ್ಯಾಧಿಕಾರಿಯಾಗಲು ಚೆಕ್ ಮಾಡಿಕೊಳ್ಳಿ, ವರ್ತಮಾನದಲ್ಲಿ ನನ್ನಲ್ಲಿ ರೂಲಿಂಗ್ ಪವರ್ ಎಲ್ಲಿಯವರೆಗೆ ಇದೆ. ಮೊದಲು ಸೂಕ್ಷ್ಮ ಶಕ್ತಿಗಳು, ವಿಶೇಷ ಕಾರ್ಯಕರ್ತರು ಯಾರಿದ್ದಾರೆ, ಸಂಕಲ್ಪ ಶಕ್ತಿಯ ಮೇಲೆ ಬುದ್ಧಿಯ ಮೇಲೆ ಪೂರ್ತಿ ಅಧಿಕಾರ ಇದ್ದಾಗ ತಮ್ಮ ಭವಿಷ್ಯ ಉಜ್ವಲವಾಗಿ ಮಾಡಿಕೊಳ್ಳಬಹುದು. ಓಂ ಶಾಂತಿ.